ಮುಂಗಾರು ಬೆಳ್ಳಿ ಹಬ್ಬಕ್ಕೆ ಸುತ್ತೂರಿನ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಆಗಮನ ನಮ್ಮ ಪುಣ್ಯ: ಎ ಪಾಪಾರೆಡ್ಡಿ. ಮುನ್ನೂರು ಕಾಪು ಸಮಾಜದ 25ನೇ ವರ್ಷದ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬಕ್ಕೆ ಸುತ್ತೂರಿನ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಪ್ರಪ್ರಥಮ ಬಾರಿಗೆ ಆಗಮಿಸಿರುವುದು ಮುನ್ನೂರು ಕಾಪು ಸಮಾಜದ ಹಾಗೂ ಜಿಲ್ಲೆಯ ಜನರ ಪುಣ್ಯ ಎಂದು ಮುನ್ನೂರು ಕಾಪು ಸಮಾಜದ ಹಿರಿಯ ಮುಖಂಡರು, ಮಾಜಿ ಶಾಸಕರು ಹಾಗೂ ಹಬ್ಬದ ರೂವಾರಿ ಎ ಪಾಪಾರೆಡ್ಡಿ ಅವರು ಹೇಳಿದರು. ಅವರಿಂದು ನಗರದ ಗಜ್ ಆವರಣದಲ್ಲಿ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಧಾನಿ, ಮಂತ್ರಿಗಳು ಕೂಡ ಅವರ ಭೇಟಿಗೆ ಕಾಯುವಂತಹ ಸ್ಥಿತಿ ಇದೆ. ಈ ಭಾಗದ ಜನಪ್ರಿಯ ಹಬ್ಬ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ. ಸ್ವಾಮೀಜಿಗಳ ಆಗಮನ ಹಬ್ಬಕ್ಕೆ ಮತ್ತಷ್ಟು ವೈಭವದ ಮೆರುಗು ಬಂದಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸುವುದು ನನಗೆ ಬಹಳ ಸಂತೋಷದಾಯಕವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಚ್ಚಾಲಿಯ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿ, ಸಿದ್ಧಲಿಂಗ ಮಹಾಸ್ವಾಮಿಗಳು, ಅಭಿನವ ರಾಚೋಟಿ ಮಹಾಸ್ವಾಮಿಗಳು, ನವಲಕಲ್ನ ಶ್ರೀ ಅಭಿನವ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ವರದಿ ಗಾರಲದಿನ್ನಿ ವೀರನಗೌಡ.
ಮಠದಲ್ಲಿ ನಿಂತಿರ್ತಾರೆ ಕ್ಯೂ ಆಗಿ, ಅಪಾಯಿಂಟ್ಮೆಂಟ್ ಸಲುವಾಗಿ. ಆ ಥರ ಇದ್ದಂಥ ಮಹಾ ಸ್ವಾಮಿಗಳು ಇವತ್ತು ನಮ್ಮ ಮುನ್ನೂರು ಕಾಪು ಸಮಾಜದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದು ನಾವು ಮುನ್ನೂರು ಕಾಪು ಸಮಾಜ ಮಾಡಿದಂಥ ಪುಣ್ಯ. ಎಲ್ಲರೂ ಬಂದಿದ್ದಾರೆ. ಆದ ತಾತನವರು ಬಂದಿದ್ದಿಲ್ಲ. ಜಗದ್ಗುರು ಕಾಶಿ ಜಗತ್ ತಾತನವರು ಮೊದಲು ಬಂದು ಹೋದ್ರೆ, ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಆ ತಾತನವರು ಬಂದು ಹೋಗಿದ್ದಾರೆ, ಉಜ್ಜಯಿನಿ ತಾತನವರು ಬಂದಿದ್ದಾರೆ, ಕೇಂದ್ರ ತಾತ ಎನ್ನೋ ಮೈಸೂರಿನವರು ಇನ್ನೊಬ್ಬ ಅವರು ಬಂದಿಲ್ಲ. ಇವು ಪುಣ್ಯ ನಮಗೆ. ಮೊದಲಿಂದ ಎಂದೋ ಅವತ್ತು ಹೋದ ವರ್ಷ ನಿರ್ಧಾರ ಮಾಡಿದೆ ನಾನು, ನಮ್ಮ ತಾತರು ಸುತ್ತೂರು ಮಠದ ತಾತನವರು ಕರ್ಕೊಂಡು ಬರಲೇಬೇಕು ಅನ್ನೋ ವಿಚಾರದಲ್ಲಿ. ಆ ವಿಷಯ ನಮಗೆ ನಮ್ಮ ಬಗಲಾಗಿದ್ದಂಥ ಆಂಧ್ರ ಪ್ರದೇಶದ ಸ್ವಾಮಿಯವರು ಆ ತಾತನವರು ಬರ್ಲಿಕ್ಕತ್ತಾರೆ ಮಠಕ ಅಂತ ಹೇಳಿದರು. ನಮ್ಮ ಶಿವಕುಮಾರ ಸ್ವಾಮಿಯವರು ಮನೆಗೆ ಬಂದು, ಬಾ ಹೋಗಮ್ಮ, ಮನೆಗೆ ಹೋಗಮ್ಮ, ತಾತವರು ಬೇಡ್ಕೊಳ್ಳಮ್ಮ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕೇಳಿದ್ವಿ, ಅವಾಗ ಒಪ್ಪಿಕೊಂಡರು. ನಾನು ಮೈಸೂರಿಗೆ ಹೋದೆ. ಅಲ್ಲಿನ ತಾತನವರು ಒಂದು ತುಂಬ ಹೃದಯದಿಂದ, ಪಾಪರೆಡ್ಡಿ, ನಿನ್ನ ಕಾರ್ಯಕ್ರಮ ಬರ್ತೀನಿ, ನಿನ್ನ ಎಲ್ಲ ಕುಟುಂಬ ಸಮೇತವಾಗಿ ನನ್ನ ಹತ್ರ ನನ್ನ ದರ್ಶನಕ್ಕೆ ಬಾ ಅಂತ ಹೇಳಿದರು. ಅದು ಆಗಲಿಲ್ಲ. ಈ ಕಾರ್ಯಕ್ರಮ ಅದರಿಂದ ಆಗಿಲ್ಲ. ಈಗ ಆದಮೇಲೆ ಹೋಗಿ ತಾತನವರ ದರ್ಶನ ಪಡ್ತಿದ್ದೀವಿ. ನಮ್ಮ ತಾತನವರ ನಮ್ಮ ಕಾಶಿ ಜಗದ್ಗುರುಗಳು ಅವರು ಹೋದ ಸಲನೂ ಬಂದಿದ್ದರು. ತಾತವರು ನಮಗೆ ಹೋದ ಸಲ ಬಂದು ನಮ್ಮ ಎಲ್ಲ ರಾಯಚೂರು ಜನರಿಗೆ ಆಶೀರ್ವಾದ ಮಾಡಿ ಹೋಗಿದ್ದರು. ನಾವೆಲ್ಲ ರೈತರು ಸುಖದಿಂದ ಇದ್ದೀವಿ. ಹೋದ ವರ್ಷ ಸರಿಯಾದಂಥ ಮಳೆಯಾಗಿ ಎಲ್ಲ ರೈತ ಬೆಳೆಯಾಗಿ ಎಲ್ಲ ರೈತ ಬಂಧುಗಳು ಆನಂದದಿಂದಿದ್ದಾರೆ. ಅದೇ ಜೊತೆಗೆ ಇವತ್ತು ಎಲ್ಲ ನೀವು ಗುರುಗಳು ಬಂದಿದ್ದಾರೆ. ನೀವೆಲ್ಲರ ಆಶೀರ್ವಾದದಿಂದ ರಾಯಚೂರು ಕ್ಷೇತ್ರದಲ್ಲಿ ಉತ್ತಮವಾದಂಥ ಕಾರ್ಯಕ್ರಮ ಆಗ್ತದೆ. ಉತ್ತಮವಾದ ಬೆಳೆ ಮಳೆ ಆಗಿ ಅವರಿಗೆ ಬಂದಂಥ ಮಳೆ ಎಲ್ಲರಿಗೆ ಸುಖವಾಗಿರ್ಲಂತ ತಾತನವರು ಆಶೀರ್ವಾದ ಮಾಡ್ತಾರೆ. ಕೇಳಬೇಕು, ನಾನು ತಪ್ಪು ಮಾತಾಡಿರ್ಬೋದು. ನಾನು ಓದಿದ್ದು M.Com, ಆದರೂ ನನ್ನ ತಾತ ಮಾತಾಡಲಿಕ್ಕೆ ಅಷ್ಟೊಂದು ಇಲ್ಲ, ಮಾತುಗಾರಿಕೆಲ್ಲ. ನಾನು ನಗರಸಭಾ ಅಧ್ಯಕ್ಷನಾದೆ, ಮುನ್ಸಿಪಲ್ ಪ್ರೆಸಿಡೆಂಟ್ ಆದೆ, MLA ಆದೆ. ಆದರೆ ಇದೆಲ್ಲವೂ ಮಾತಾಡಲಿಲ್ಲ ನಾನು. ನನ್ನ ಕಾರ್ಯಕ್ರಮ ಕೆಲಸ ಮಾಡೋದು, ಕಾಯಕವೇ ಕೈಲಾಸ. ಆ ಥರ ನಾನು ಆ ತತ್ವ ಒಪ್ಕೊಂಡಂಥ ಮನುಷ್ಯ, ಜನರಿಗೆ ಕೊಟ್ಟಂಥ ವಿಚಾರಗಳನ್ನ ಮಾಡಿ ತೋರಿಸುವಂಥ ವಿಚಾರದಲ್ಲಿ ಈ 25 ವರ್ಷದಿಂದ ಮುನ್ನೂರು ಕಾಪು ಸಮಾಜ, ನಾವು ರೈತ ಬಂಧುಗಳು, ನಮ್ಮ ಒಕ್ಕಲ್ತನನೇ ನಮ್ಮ ಮೇಲೆ ಉದ್ಯೋಗ ಅಂತ ಜನ ಈಗ ಬರ್ತಾ ಈ ಕಾರ್ಯಕ್ರಮ ಎಂದು ಪ್ರಾರಂಭ ಮಾಡಿದ್ವಿ. ಆವತ್ತಿನಿಂದ.